Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಿನ್ನೆ ವ್ಲಾಗಿಗೆ ಇದು ಕಂಟಿನ್ಯೂ ಆಗಿರುವಂಥ ವ್ಲಾಗ್, ಓಕೆನಾ? ನಿನ್ನೆ ಏನಂದರೆ ತುಂಬ ಲಾಂಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕಟ್ ಮಾಡಿದ್ದೀನಿ, ಹಾಗಾಗಿ ಇದು ಕಂಟಿನ್ಯೂ ವ್ಲಾಗು. ನಿನ್ನೆ ಮಧ್ಯಾಹ್ನ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಮಕ್ಕಳಿಗೆಲ್ಲ ಊಟ ಗೀಟ ಎಲ್ಲ ಮಾಡಿಸ್ಬಿಟ್ಟು ಅದಾದಮೇಲೆ ಸ್ವಲ್ಪ ದೇವ್ರ ಸಾಮಾನು ಎಲ್ಲ ಇದ್ವು. ಅಂದರೆ ನಾಳೆ ಸೋಮವಾರ ಅಲ್ವ, ಸೋಮವಾರದ ಒಂದಿನದ ಮುಂಚೆನೇ ನಾವು ದೇವ್ರದ್ದು ಏನು ಪಾತ್ರೆಗಳು ಇರುತ್ತೋ ಅಥವಾ ದೀಪಗಳು ಪ್ರತಿಯೊಂದೂ ಕೂಡ ತೊಳೆದು ಇಟ್ಕೊಂಡ್ಬಿಡ್ತೀವಿ. ಮತ್ತು ಅವತ್ತು ಸಂಜೆಗೇ ಫೋಟೋಸ್ ಎಲ್ಲ ಕ್ಲೀನ್ ಮಾಡ್ಕೋತೀವಿ. ಯಾಕಂದರೆ ಬೆಳಿಗ್ಗೆ ಬೇಗನೆ ಪೂಜೆ ಆಗಬೇಕು, ಹಾಗೆ ಮಕ್ಕಳು ಕೂಡ ಸ್ಕೂಲಿಗೆ ಹೋಗೋದೆಲ್ಲ ಇರುತ್ತಲ್ವ, ಅವಾಗೆಲ್ಲ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ. ಅದರಲ್ಲೂ ಕೂಡ ನಮ್ಮನೇಲಿ ಫೋಟೋಗಳು ಮತ್ತು ವಿಗ್ರಹಗಳು ತುಂಬಾ ಇದ್ದಾವು. ಮತ್ತು ಅವತ್ತೇ ಎಲ್ಲ ಕ್ಲೀನ್ ಮಾಡ್ಕೋಬೇಕಂದ್ರೆ ಏನಂದ್ರೂ ಒಂದು ಒಂದೂವರೆ ತಾಸು ಆಗುತ್ತೆ. ಇದೆಲ್ಲ ಕ್ಲೀನ್ ಮಾಡಿಕೊಂಡು, ಇದೆಲ್ಲ ವಾಶ್ ಮಾಡಿ, ಫೋಟೋಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಷ್ಟರಲ್ಲಿ ಒಂದೂವರೆ ತಾಸು ಬೇಕು. ಅಷ್ಟೊಂದು ಟೈಮು ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಮಕ್ಕಳು ಇರ್ತಾರೆ, ಮಕ್ಕಳು ಕೂಡ ಹಸ್ಕೊಂಡ್ಬಿಡ್ತಾರೆ. ಒಂದೊಂದು ಸಲ ಲೇಟಾಗಿ ಕೂಡ ಎದ್ಬಿಡ್ತೀವಿ, ಸುಮ್ಮನೆ ಪ್ರಾಬ್ಲಮ್ ಆಗೋದು ಬೇಡ ಅಂತ ಹೇಳಿ ಒಂದು ದಿನದ ಮುಂಚೆನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಸಂಜೆ ಟೈಮಲ್ಲಿ ಫೋಟೋಸ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಫಸ್ಟ್ ಏನಂದರೆ ಇವಾಗ ದೀಪಗಳನ್ನೆಲ್ಲ ತೊಳೆದು ಇಟ್ಕೋತಾ ಇದ್ದೀನಿ. ಇದನ್ನೆಲ್ಲ ತೊಳೆದ್ಬಿಟ್ಟು ಅದಾದಮೇಲೆ ಸಂಜೆ ಸ್ನಾನ ಮುಗಿಸ್ಕೊಂಡು ಮತ್ತು ದೇವ್ರ ಫೋಟೋಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಇವಾಗ ನನ್ನ ಮಗಳು ಏನೋ ಹೇಳ್ತಾ ಇದ್ಲು, ಅವಳ ಜೊತೆ ಮಾತಾಡಿಕೊಂಡೆ ಕೆಲಸ ಮಾಡ್ತಾಯಿದ್ದೀನಿ. ಸಾಕಾಗೋಯ್ತು ಇವತ್ತಂತೂ, ಯಾಕಂದರೆ ನೀರು ಬೇರೆ ಬಿಟ್ಟಿರಲಿಲ್ಲ. ಒಂದು 2-3 ಬೀದಿ ದಾಟ್ಕೊಂಡು ಹೋಗ್ಬಿಟ್ಟು ಅಲ್ಲಿ ನೀರು ತೊಗೊಂಬಂದಿಟ್ಟು ಮತ್ತು ಮನೆ ಕ್ಲೀನ್ ಮಾಡ್ಕೊಳಕ್ಕೆ ಅದಕ್ಕೆಲ್ಲ ನೀರು ತೊಗೊಂಬಂದು ತುಂಬಿಸಿಟ್ಟಿದ್ದೀನಿ. ಅದೇ ಕೊಡಪಾನಗಳಲ್ಲಿ ನಿಮ್ಗೆ ಕಾಣ್ತಾ ಇರೋವಂಥದ್ದು ಚಿಕ್ಕ ಚಿಕ್ಕ ಕೊಡಪಾನಗಳು, ದೊಡ್ಡ ಕೊಡಪಾನ ಎಲ್ಲ ತುಂಬಿಸಿಟ್ಬಿಟ್ಟಿದ್ದೀವಿ. ಮತ್ತು ತಬ್ಬೆಲ್ಲ ಇದ್ವಲ್ಲ, ಅದಕ್ಕೆ ಎಲ್ಲದಕ್ಕೂ ಕೂಡ ನೀರನ್ನ ಹಾಕ್ಬಿಟ್ಟು ಇಟ್ಟಿದ್ದೀವಿ. ಒಂದು 2-3 ಕೊಡಪಾನ ತರೋಷ್ಟರಲ್ಲೇ ಸಾಕಾಗುತ್ತೆ ಹೇಳಬೇಕಂದ್ರೆ. ಅಂಥದ್ರಲ್ಲಿ ಒಂದು 10-15 ಕೊಡಪಾನ ತರಬೇಕಂದ್ರೆ ಎಷ್ಟು ಸುಸ್ತಾಗುತ್ತಲ್ವ, ತುಂಬಾ ಸುಸ್ತಾಗುತ್ತೆ. ಒಂದೇ ಬೀದಿಲೇ ತೊಗೊಂಬಂದು ಹಾಕೋದಕ್ಕೆ ಸುಸ್ತು ಅನಿಸುತ್ತೆ. ಅದರಲ್ಲಿ ಒಂದು 3-4 ಬೀದಿ ದಾಟ್ಕೊಂಡು ಹೋಗಿ ತರಬೇಕಂತಂದರೆ ಮುಗ್ದೋಯ್ತು ಕತೆ. ಅದರಲ್ಲಿ ಬಿಸಿಲು ಬೇರೆ ಇದ್ಬಿಟ್ರೆ ಎಲ್ಲ ಯೋಗ, ಜಿಮ್ಮು, ಏನಂತಾರೆ ಎಕ್ಸಸೈಸು, ಡಯಟು ಎಲ್ಲದೂ ಒಂದೇ ಕಡೆ ಆಗಿಬಿಡುತ್ತೆ. ಆ ಥರ ಬರುತ್ತೆ ಬೆವರೆಲ್ಲ ಕಿತ್ಕೊಂಡು. ಏನೂ ಮಾಡೋದಕ್ಕಾಗಲ್ಲ, ಮಾಡಲೇಬೇಕು, ಅನಿವಾರ್ಯ. ಅದು ಬಿಟ್ಟರೆ ಬೇರೆ ಆಪ್ಷನ್ನೇ ಇಲ್ಲ ನಮಗೆ. ಹಾಗಾಗಿ ಹೋಗಿ ತೊಗೊಂಬಂದ್ವಿ. ಇವಾಗ ಮನೆ ಮುಂದೆನೇ ಕಾಯ್ಕೊತ ಕೂರೋದಕ್ಕಾಗಲ್ಲ, ಯಾವಾಗ ಬಿಡ್ತಾರೋ ಗೊತ್ತಿಲ್ಲ. ಯಾಕಂದರೆ ಬೋರು ಅದು ಕೆಟ್ಟೋಗ್ಬಿಟ್ಟಿದೆ. ಮತ್ತು ಅದನ್ನು ಕಾಯ್ಕೊತ ಕೂತ್ಕೊಂಡ್ರೆ ಮನೇಲಿ ಬೋರ್ ನೀರು ಇಲ್ದಂಗೆ ಇರೋಕ್ಕಾಗಲ್ಲ. ಮತ್ತು ನಲ್ಲಿ ನೀರೆಲ್ಲ ಬಳಸ್ಕೊಂಡ್ವಿ ಅಂದರೆ ಮತ್ತು ನೀರು ಯಾವಾಗ ಬಿಡ್ತಾರೋ ಗೊತ್ತಾಗಲ್ಲ. ಒಂದೊಂದು ಸಲ ಬಿಡ್ತಾರೆ ಬಿಡು ಅಂತ ಎಲ್ಲ ಖಾಲಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀರೇ ಬಿಡಲ್ಲ ಅವಾಗ.
ಆವಾಗ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಸುಮ್ಮನೆ ಏನಕ್ಕಪ್ಪ ಅದೆಲ್ಲ ರಿಸ್ಕು ತೊಗೊಳೋದಂತ ಹೇಳಿ ಹೋಗಿ ತೊಗೊಂಬಂದ್ವಿ. ನಾನು, ನಮ್ಮ ಮನೆಯವರು, ಅಮ್ಮ, 4 3 ಜನ. ಅಂದರೆ ಒಬ್ಬೊಬ್ಬರೇ ಹಿಂಗೆ ಪಾಸ್ ಮಾಡ್ಕೊಂಡು ಒಬ್ಬರು ಒಬ್ಬರು ತುಂಬ್ಕೊಂಬಂದು ಮಧ್ಯದಲ್ಲಿ ಬರ್ತಾ ಇರೋರ್ಗೆ ಕೊಡೋದು, ಅವ್ರು ತೊಗೊಂಬಂದು ಇನ್ನೊಬ್ರಿಗೆ ಕೊಡೋದು, ಅವ್ರು ತೊಗೊಂಬಂದು ಮನೆಗೆ ಹಾಕೋದು. ಈ ಥರ ಮಾಡಿದ್ದಕ್ಕೆ ಸ್ವಲ್ಪ ಬೇಗನೆ ಆಯಿತು. ಇಲ್ಲ ಅಂದಿದ್ದರೆ ಇನ್ನೂ ಲೇಟ್ ಆಗ್ತಾಯಿತ್ತು. ಹಾಗೆ ಒಂದು ಕಾಮೆಂಟ್ ಬಂದಿತ್ತು, ಜಸ್ಟ್ ಈಗ ತಾನೇ ನೋಡಿದೆ ನಾನು. ಮನೆ ಮುಂದೆ ಪಾತ್ರೆ ತೊಳಿಬೇಡಿ, ಮತ್ತು ಏನದು ಮುಸ್ರೆ ತೊಳಿಬೇಡಿ, ಬಟ್ಟೆ ಒಗಿಬೇಡಿ ಅಂತ ಒಬ್ಬರು ಸಿಸ್ಟರ್ ಕಾಮೆಂಟ್ ಮಾಡಿದರು. ಹೌದು, ನನಗೂ ಅಷ್ಟು ಗೊತ್ತಿಲ್ಲ, ನೀವು ಹೇಳಿದ ಮೇಲೆ ಗೊತ್ತಾಯಿತು ಒಗಿಬಾರ್ದು ಬಟ್ಟೆಗಳ್ನ, ಪಾತ್ರೆ ತೊಳಿಬಾರ್ದಂತ. ಆದರೆ ನಮಗೆ ಬೇರೆ ಆಪ್ಷನ್ನೇ ಇಲ್ಲ ಸಿಸ್ಟರ್, ಯಾಕಂದರೆ ನಮ್ಮ ಮನೆ ಮುಂದೆ ಜಾಗ ಇರೋದೇ ನಮಗಷ್ಟು. ಹಾಗಾಗಿ ನಾವು ಏನೇ ಕೆಲಸ ಮಾಡ್ಕೋಬೇಕಂದ್ರೂ ಮನೆ ಮುಂದ್ಗಡೆನೇ ಮಾಡ್ಕೋಬೇಕು, ಇದೇ ಜಾಗದಲ್ಲೇ ಮಾಡ್ಕೋಬೇಕು. ಇಷ್ಟು ಜಾಗ ಬಿಟ್ಟರೆ ನಮಗೆಲ್ಲೂ ಕೂಡ ಪಾತ್ರೆ ತೊಳೆಯೋದಕ್ಕಾಗಿರ್ಬೋದು, ಬಟ್ಟೆ ತೊಳೆಯೋದಕ್ಕಾಗಿರ್ಬೋದು, ಎಲ್ಲೂ ಜಾಗ ಇಲ್ಲ. ಈವನ್ ನಾವು ದೇವ್ರದ್ದು ಏನು ದೀಪಗಳು ಇರುತ್ತೋ ಅದೆಲ್ಲ ಕೂಡ ನಾವು ಇಲ್ಲೇ ತೊಗೊಂಬಂದು ತೊಳೆಯೋದು, ಆಯಿತಾ. ನಮಗೆ ಇವಾಗ ಇಲ್ಲದೇ ಇರೋ ಇದರಲ್ಲಿ ನಾವು ಹೆಂಗೆ ಮಾಡೋದಕ್ಕಾಗುತ್ತೆ? ಒಂದು ಸಿಂಕ್ ಇಲ್ಲ, ಏನೂ ಇಲ್ಲ. ಸಿಂಕಲ್ಲಿ ಪಾತ್ರೆ ತೊಳೆಯೋಣ ಬಿಡಿ, ಇಲ್ಲ ದೇವ್ರ ಸಾಮಾನು ಅಲ್ಲಿ ತೊಳೆಯೋಣ ಬಿಡಿ ಅಂತ ಅಂದರೆ, ನಮ್ಮದು ನಾರ್ಮಲ್ ಮನೆ. ನಿಮಗೆ ಅಂದರೆ ಡೈಲಿ ವ್ಲಾಗ್ಸ್ ನೋಡೋರು ಗೊತ್ತಿರ್ಬೋದು ನಮ್ಮ ಮನೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಅಂತ ಇದರಲ್ಲಿ ನಾವು ಹೆಂಗೆ ಮಾಡೋದಕ್ಕಾಗುತ್ತಲ್ವಾ? ಇವಾಗ ನಮ್ಗೆ ಏನಿದೆಯೋ ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ಓಕೆ, ಅದನ್ನು ಬಿಟ್ಟು ನಾವು ಏನೂ ಮತ್ತೆ ಮಾಡೋದಕ್ಕಾಗಲ್ಲ. ಹಾಗಾಗಿ ನಾನು ಮನೆ ಮುಂದೆಯೇ ತೊಳಿಬೇಕಾಗುತ್ತೆ ಎಲ್ಲದನ್ನು ಕೂಡ. ಯಾರು ಏನೋ ತಪ್ಪಾಗಿ ತಿಳ್ಕೊಬೇಡಿ. ಮತ್ತು ಒಬ್ಬರು ಫಸ್ಟೆಲ್ಲ ಕಾಮೆಂಟ್ ಮಾಡಿದರು, ಇವಾಗಂತಲ್ಲ, ಮೊದಲಿಗೆ ಅಂದರೆ ನೀವು ಮನೆ ಮುಂದೆಯೇ ಪಾತ್ರೆ ತೊಳಿತೀರಲ್ಲ, ದೇವ್ರ ಸಾಮಾನೆಲ್ಲ ತೊಳಿತೀರಲ್ಲ, ಸಿಂಕಲ್ಲಿ ತೊಳೆಯೋದಕ್ಕಾಗಲ್ವ ಅಂತೆಲ್ಲ ಕಾಮೆಂಟ್ ಮಾಡಿದರು. ಆವಾಗಲೇ ನಾನು ಹೇಳಿದೆ, ನಮ್ಮ ಮನೇಲಿ ಸಿಂಕು ಆ ಥರ ಏನೂ ಇಲ್ಲ, ಮನೆ ಮುಂದೆ ಜಾಗ ಇರೋದೇ ಇಷ್ಟು, ಇಲ್ಲೇ ನಾವೆಲ್ಲ ಮಾಡಬೇಕಾಗಿರೋದು, ಇದನ್ನ ಬಿಟ್ಟರೆ ನಮ್ಗೆ ಜಾಗನೇ ಇಲ್ಲ ಅಂತೆಲ್ಲ ಹೇಳಿದ್ದೆ. ಹಾಗಾಗಿನೇ ನಾನು ಇಷ್ಟು ದಿನ ಮನೆ ಮುಂದೆ ರಂಗೋಲಿ ಕೂಡ ಹಾಕ್ತಾಯಿರಲಿಲ್ಲ. ಯಾಕಂದರೆ ಪ್ರತಿಯೊಂದು ಕೆಲಸನೂ ಕೂಡ ನಾವು ಇಲ್ಲೇ ಮಾಡ್ಕೋಬೇಕಾಗಿರೋದ್ರಿಂದ ರಂಗೋಲಿ ಹಾಕಿರ್ತೀನಿ, ಒಂದು ಅರ್ಧ ಗಂಟೆಗೆ ಮತ್ತೆ ನೀರು ಹಾಕ್ಬಿಡೋದು, ಹೋಗ್ಬಿಡೋದು. ಆವಾಗ ಒಂಥರ ನನಗೆ ಬೇಜಾರಾಗ್ತಾಯಿತ್ತು, ಇದೇನಪ್ಪ ನಮಗೆ ಎಷ್ಟೊಂದು ಇಷ್ಟಪಟ್ಕೊಂಡು ರಂಗೋಲಿ ಎಲ್ಲ ಹಾಕಿರ್ತೀವಿ, ಕೊನೆಗೆ ಈ ಥರ ನೀರೆಲ್ಲ ಹಾಕ್ಬಿಟ್ಟು ಹೋಗ್ಬಿಡುತ್ತಲ್ಲ ಅಂತ ಹೇಳ್ಬಿಟ್ಟು ಬೇಜಾರಾಗ್ತಾಯಿತ್ತು. ಅದಕ್ಕೋಸ್ಕರ ನಾನು ಹಾಕ್ತಾ ಇರಲಿಲ್ಲ. ಆದರೆ ಇವಾಗ ಹಾಕಬೇಕು ಅಂತ ಅನಿಸ್ತಾ ಇದೆ, ಮತ್ತು ಹಾಕ್ತೀನಿ, ಕಂಟಿನ್ಯೂ ಮಾಡ್ತೀನಿ, ಅದು ಎಷ್ಟೊತ್ತಾದರೂ ಇರಲಿ. ಆದರೆ ಸ್ವಲ್ಪ ಬೇಗನೆ ಎದ್ಬಿಟ್ಟು ಹಾಕಿ ಪೂಜೆ ಗೀಜೆ ಮಾಡೋಣ ಅಂತ ಎಲ್ಲ ಅಂದ್ಕೊಂಡಿದ್ದೀನಿ. ತುಂಬ ಲೇಝಿ ಆಗಿಬಿಟ್ಟಿದ್ದೀನಿ ಈ ಮಧ್ಯೆ ನಾನು, ಬೇಗ ಎದ್ದೇಳ್ತಾ ಇಲ್ಲ. ಪೂಜೆ ಅಂತೂ ಅಂದರೆ ಬೇಗ ಅಂದರೆ ಒಂದು 6 ಗಂಟೆ ಹಂಗೆ ಎದ್ದೇಳ್ತೀನಿ, ಅದೇ ನನಗೆ ಲೇಟ್ ಅನಿಸುತ್ತೆ. ಬೆಳಗ್ಗೆ ಒಂದು 4 ಗಂಟೆ ಹಂಗೆ ಎದ್ಬಿಟ್ಟು ಎಲ್ಲ ಕೆಲಸ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಒಂದು 5 ಗಂಟೆ ಒಳಗಡೆ ಪೂಜೆ ಮುಗಿಸ್ಕೊಂಬಿಟ್ರೆ ಎಷ್ಟು ಮೈಂಡ್ ಫ್ರೆಶ್ ಇರುತ್ತಂದರೆ ಡೇ ಫುಲ್ ನಾವು ಆ್ಯಕ್ಟಿವ್ ಆಗಿರ್ತೀವಿ.
ಎಷ್ಟು ಬೇಗ ಎದ್ದೇಳ್ತೀವೋ ಅಷ್ಟು ಆ್ಯಕ್ಟಿವ್ ಆಗಿರ್ತೀವಿ. ನಾವು ಎಷ್ಟು ಲೇಟಾಗಿ ಎದ್ದೇಳ್ತೀವೋ ಅಷ್ಟು ನಮ್ಮ ಮೈ ಎಲ್ಲ ಫುಲ್ಲು ಒಂದು ರೀತಿ ಒಜ್ಜಿ ಆದಂಗೆ ಆಗೋದು, ಏನೂ ಕೆಲಸ ಮಾಡೋದಕ್ಕಾಗಲ್ಲ, ಆ್ಯಕ್ಟಿವ್ನೆಸ್ಸೇ ಇರೋದಿಲ್ಲ ಅವಾಗ. ಹಾಗಾಗಿ ಸ್ವಲ್ಪ ಬೇಗ ಎದ್ದರೆ ನಮಗೆ ಆ್ಯಕ್ಟಿವ್ ಆಗಿರ್ತೀವಿ ನನಗನ್ಸಿದ್ದು. ಕೆಲವೊಬ್ರಿಗೆ ಅದು ಆ್ಯಕ್ಟಿವ್ ಅಂತ ಅನಿಸಲ್ಲ, ಸ್ವಲ್ಪ ನಿದ್ದೆ ಮಂಪ್ರೆಲ್ಲ ಬರುತ್ತೆ. ಆದರೆ ಡೈಲಿ ನಾವು ಅದನ್ನು ರೂಢಿ ಮಾಡ್ಕೊಂಬಿಟ್ರೆ ನಮಗೇನು ಅನಿಸೋದೇ ಇಲ್ಲ. ಕರೆಕ್ಟಾಗಿ ನಮ್ಗೆ ಅಲಾರಾಮ್ ಕೂಡ ಬೇಡ, ಅಲಾರಾಮು ಹೊಡಿದಂಗೆ ಆ ಟೈಮಿಗೆ ಕರೆಕ್ಟಾಗಿ ಎದ್ಬಿಡ್ತೀವಿ. ಬೇಗ ಎದ್ದ ತಕ್ಷಣ ನಮಗೆ ಎಷ್ಟು ಫಾಸ್ಟಾಗಿ ಎಲ್ಲ ಕೆಲಸ ಮುಗಿಯುತ್ತಂದರೆ, ನೀವು ಒಂದು ದಿನ ಇಲ್ಲ 2 ದಿನ ಎದ್ದು ನೋಡಿ ನಿಮ್ಮ ಕೆಲಸ ಎಷ್ಟು ಬೇಗ ಮುಗಿಯುತ್ತಂದರೆ ಒಂದು 10:30 11 ಗಂಟೆ ಅಷ್ಟರಲ್ಲಿ ಎಲ್ಲ ಕೆಲಸನೂ ಕೂಡ ಕಂಪ್ಲೀಟ್ ಆಗಿಬಿಡುತ್ತೆ. ನನಗೇನೆಂದರೆ ಅರ್ಲಿ ಮಾರ್ನಿಂಗ್ ಎದ್ದೇಳೋದೇ ತುಂಬ ಇಷ್ಟ ನನಗೆ. ಆವಾಗ ಒಂದು ರೀತಿ ಮೈಂಡ್ ಫುಲ್ ಫ್ರೆಶ್ ಇರುತ್ತೆ, ಮಕ್ಕಳು ಕೂಡ ಮಲ್ಕೊಂಡಿರ್ತಾರೆ, ಆವಾಗ ಎಲ್ಲ ಕೆಲಸನೂ ಕೂಡ ಬೇಗ ಬೇಗ ಮಾಡ್ಕೊಂಬಿಡ್ಬೋದು. ಹ್ಯಾಪಿಯಾಗಿ ಕೆಲಸ ಎಲ್ಲ ಮುಗಿದ ತಕ್ಷಣ ಒಂದು ಪೂಜೆನ ನೀಟಾಗಿ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂತಂದು ಏನಂತೀವೋ ಆ ಟೈಮಲ್ಲಿ ಮಾಡಿಬಿಟ್ರೆ ಎಷ್ಟು ಮೈಂಡ್ ಫ್ರೆಶ್ ಇರುತ್ತೆ ಗೊತ್ತಾ, ಮನೇಲಿ ಅಷ್ಟೇ ಪಾಸಿಟಿವಿಟಿ ಇರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ ಆಯಿತಾ. ಹಾಗೆ ಇಲ್ಲಿ ನನ್ನ ಮಗ ನೋಡಿ ಆಟ ಆಡೋದಕ್ಕೋಸ್ಕರ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದಾನೆ. ನೆಲ ಎಲ್ಲ ಒರೆಸ್ಕೊಂಡು ನೀರೆಲ್ಲ ಚೆಲ್ಲಿತ್ತು ಅಲ್ಲೆಲ್ಲ, ಅದನ್ನು ಬಟ್ಟೆ ತೊಗೊಂಡೆಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಳ್ತಾ ಇದ್ದಾನೆ. ನನ್ನ ಮಗಳು ಒಳಗಡೆ ಕೂತ್ಕೊಂಡು ಎಲ್ಲ ಆಟದ ಸಾಮಾನೆಲ್ಲ ಮನೆ ತುಂಬ ಹರಡ್ಕೊಂಡು ಅಲ್ಲಿ ಆಟ ಆಡ್ತಾ ಇದ್ದಾಳೆ. ಇವನು ಹೊರಗಡೆ ಕೂತ್ಕೊಂಡು ಆಟ ಆಡೋಣ ಬಾ ಅಂತ ಇವನು ಕರೀತಾ ಇದ್ದಾನೆ. ಇಬ್ಬರು ಹಿಂಗೆ ಕಿತ್ತಾಡ್ತಾ ಇರ್ತಾರೆ. ಭಾನುವಾರ ಬಂತು ಅಂದ್ರೇ ಹಿಂಗೆ, ಏನು ಮಾಡೋದಕ್ಕಾಗಲ್ಲ. ಯಾಕಂದರೆ ಮಕ್ಕಳಿಗೆ ಫ್ರೀ ಸಿಗೋದೇ ಭಾನುವಾರ. ಅದರಲ್ಲಿ ಈಗ ಎಕ್ಸಾಮ್ ಇರೋದ್ರಿಂದ ಫ್ರೀ ಅನ್ನೋದೇ ಇಲ್ಲ. ಅವ್ರು ಯಾವಾಗ ಸ್ಕೂಲಿಂದ ಬರ್ತಾರೋ ಅವಾಗ ಬಂದ ತಕ್ಷಣವೇ ಹೋಮ್ವರ್ಕ್ ಮಾಡಿಸೋದು, ಅವ್ರಿಗೆ ಹೇಳ್ಕೊಡೋದು, ಅದರಲ್ಲೇ ಆಗಿಬಿಡುತ್ತೆ ನಮ್ಮ ಟೈಮು. ಹಾಗಾಗಿ ಭಾನುವಾರನಾದರೂ ಹ್ಯಾಪಿಯಾಗಿ ಆಟ ಆಡಲಿ ಬಿಡು, ಎಷ್ಟಾದರೂ ಹರಡ್ಕೊಳ್ಳಿ, ಎಷ್ಟಾದರೂ ಗಲೀಜು ಮಾಡಲಿ, ಆಮೇಲೆ ಬೇಕಾದ್ರೆ ಎಲ್ಲ ಎತ್ತಿಟ್ರಾಯ್ತು ಅಂದ್ಬಿಟ್ಟು ನಾನು ಕೂಡ ಸುಮ್ಮನಾಗಿದ್ದೀನಿ. ನನ್ನ ಮಗಳು ನೋಡಿ ಎಲ್ಲ ಚಿಕ್ಕ ಚಿಕ್ಕ ಸಾಮಾನು ಒಟ್ಟು ಏನು ಮನೇಲಿ ಸಿಗುತ್ತೋ ಪ್ರತಿಯೊಂದನ್ನು ಕೂಡ ಇಟ್ಕೊಂಡು ಆಟ ಆಡ್ತಾಳೆ. ಕೊನೆಗೆ ಮೊಬೈಲ್ ಪೌಚು ಕೂಡ ಬಿಡಲ್ಲ. ಆಮೇಲೆ ತೀರ್ಥದ ಬಾಟಲ್ ಬರುತ್ತಲ್ವ, ನಾವು ದೇವಸ್ಥಾನಗಳಿಗೆಲ್ಲ ಹೋಗ್ಬಿಟ್ಟು ತೀರ್ಥ ಎಲ್ಲ ತಂದಿರ್ತೀವಲ್ವ, ಅದನ್ನೆಲ್ಲ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿದಾದಮೇಲೆ ಖಾಲಿಯಾಗಿರೋಂಥ ಬಾಟಲ್ನ ಹಾಗೆ ಇಟ್ಕೊಂಡು ಆಟ ಆಡ್ತಾರೆ. ಮತ್ತು ಮನೆಗೆ ಸ್ವಲ್ಪ ಅಕ್ಕಿ ಎಲ್ಲ ಖಾಲಿಯಾಗಿಬಿಟ್ಟಿತ್ತು, ಹಾಗಾಗಿ ಅಕ್ಕಿ ತೊಗೊಂಬಂದರು ಜಸ್ಟ್ ಈಗ ತಾನೇ. ಅಂದರೆ ಪೂರ್ತಿ ಖಾಲಿಯಾಗೋದಕ್ಕೆ ಬಿಡೋದಿಲ್ಲ, ಸ್ವಲ್ಪ ಇರುತ್ತಲ್ವ ಅಕ್ಕಿ, ಇನ್ನೊಂದು 2-3 ದಿನಕ್ಕೆ ಆಗುತ್ತೆ ಅನ್ನೋ ಟೈಮಲ್ಲಿ ತೊಗೊಂಬಂದು ಇಟ್ಕೋತೀವಿ. ಹೇಗಿದ್ರೂ ಕೂಡ ರೇಷನ್ ಅಕ್ಕಿ ಕೂಡ ಇರುತ್ತೆ, ಹಾಗಾಗಿ ನಮಗೇನು ಜಾಸ್ತಿ ಟೆನ್ಷನ್ ಇಲ್ಲ. ರೇಷನ್ ಅಕ್ಕಿ ಇರುತ್ತಲ್ವ, ಅದರಲ್ಲಿ ಉಪಯೋಗಿಸ್ಕೋತೀವಿ. ಅಕಸ್ಮಾತ್ ಪೂರ್ತಿಯಾಗಿ ಖಾಲಿ ಆಯ್ತಂದರೆ ರೇಷನ್ ಅಕ್ಕಿ ಇರುತ್ತೆ, ಅದನ್ನು ಊಟಕ್ಕೆಲ್ಲ ಉಪಯೋಗಿಸ್ಕೋತೀವಿ. ಮಕ್ಕಳು ಕೂಡ ಊಟ ಮಾಡ್ತಾರೆ, ಮನೆಯವ್ರು ಕೂಡ ಊಟ ಮಾಡ್ತಾರೆ.
ಅದೇ ಅಕ್ಕಿ ಬೇಕು ಇದೇ ಅಕ್ಕಿ ಬೇಕು ಅಂತಂದೇನಿಲ್ಲ. ನಮ್ಮ ಮನೇಲಿ ಅಂದರೆ ತುಂಬ ಇಷ್ಟಪಟ್ಟು ತಿನ್ನೋದು ಯಾವುದೇ ಇದ್ದರೂ ಕೂಡ ಅವ್ರು ತಿಂತಾರೆ. ಅಂದರೆ ಎಲ್ಲ ಸಿಚುವೇಶನ್ಗೂ ಹೊಂದ್ಕೊಳೋ ಥರನೇ ನಾನು ಮಕ್ಕಳನ್ನಾಗಿರ್ಬೋದು ಅವ್ರಿಗೆ ಇದು ಮಾಡಿರೋದು. ಒಂದೊಂದು ಸಲ ದುಡ್ಡು ಇಲ್ದಿದ್ದಾಗ ನುಚ್ಚಕ್ಕಿ ಬರುತ್ತಲ್ವ, ಅದನ್ನು ಕೂಡ ತೊಗೊಂಬಂದು ಮಾಡ್ಕೋತೀವಿ. ಅದು ಕೆ ಜಿಗೆ ಬಂದುಬಿಟ್ಟು 30 ರೂಪಾಯಿ ಕೆ ಜಿ. 1 kg ಅಕ್ಕಿ ತೊಗೊಂಬಂದರೆ ನಮಗೆ ಒಂದು ದಿನ ಫುಲ್ ಆಗುತ್ತೆ. ಇಲ್ಲಾಂದ್ರೆ ಒಂದು ಸ್ವಲ್ಪ ಉಳಿದ್ರೂ ನೆಕ್ಸ್ಟ್ ಡೇ ಕೂಡ ನಾವು ಉಪಯೋಗಿಸ್ಕೋತೀವಿ. ಏನಂದರೆ ಒಂದ್ರ ಮೇಲೆ ನಾವು ಡಿಪೆಂಡ್ ಆಗೋದಿಲ್ಲ, ಹಂಗಿದ್ರೆ ಹಾಗೆ, ಹಿಂಗಿದ್ರೆ ಹಿಂಗೆ. ಅಂದರೆ ಒಂದು ಸಲ ಇರುತ್ತೆ ಮನೆಯಲ್ಲಿ, ಒಂದು ಸಲ ಇರೋದಿಲ್ಲ. ಎಲ್ಲದಕ್ಕೂ ಕೂಡ ಅಡ್ಜಸ್ಟ್ ಆಗೋ ಥರ ನಾವು ಕೂಡ ಕಲ್ತ್ಕೋಬೇಕು, ಹಾಗೆ ಮಕ್ಳಿಗೂ ಕೂಡ ಕಲಿಸ್ಬೇಕು. ಅದನ್ನು ನಾನು ಮನೇಲಿ ಮಕ್ಳಿಗೂ ಕೂಡ ರೂಢಿ ಮಾಡಿದ್ದೀನಿ. ಒಂದೊಂದು ಸಲ ರೈಸ್ ಕೂಡ ನಾವೇನಾದರೂ ರಾತ್ರಿ ಮಾಡಿರೋಂಥ ರೈಸು ಮಿಕ್ಕಿತ್ತಂದರೆ ಅದನ್ನು ವೇಸ್ಟ್ ಮಾಡಿ ಬಿಸಾಡೋದಕ್ಕೆ ಹೋಗೋದಿಲ್ಲ, ಅದನ್ನೇ ಮತ್ತೆ ಊಟ ಮಾಡ್ತೀವಿ. ಮಕ್ಳಿಗೂ ಕೂಡ ಊಟ ಮಾಡಿಸ್ತೀವಿ, ಅವರು ಕೂಡ ಊಟ ಮಾಡ್ತಾರೆ. ಅವರು ಆ ಥರ ಏನು ಅನ್ನಲ್ಲ, ರಾತ್ರಿ ಅನ್ನ ಆ ಥರ ಏನೂ ಅನ್ನಲ್ಲ. ಯಾಕಂದರೆ ಒಂದೊಂದು ತುತ್ತಿಗೂ ಕೂಡ ಎಷ್ಟೊಂದು ಜನ ಕಷ್ಟಪಡ್ತಿರ್ತಾರೆ ಇವಾಗಿನ ಇದರಲ್ಲಿ. ನಮಗೆ ಅದೊಂದು ತುತ್ತು ಸಿಕ್ಕಿರೋದು ಕೂಡ ಪುಣ್ಯ ಅಂದ್ಕೋಬೇಕು. ಸುಮ್ಮನೆ ಮಾಡಿ ಮಾಡಿ ಚೆಲ್ಲಿದ್ರೆ ಅದರಲ್ಲಿ ಏನೂ ಇರಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳೋದು, ಅಕಸ್ಮಾತ್ ಉಳಿದಿದ್ರೆ ಅದನ್ನು ಕೂಡ ಬಿಸಾಡ್ದಂಗೆ ತಿನ್ನೋದು. ಅಕಸ್ಮಾತ್ ಯಾರಾದರೂ ಬಂದು ಕೇಳಿದರೆ, ಹೊಟ್ಟೆ ಹಸಿವು ಅಂತ ಬಂದು ಯಾರಾದರೂ ಕೇಳಿದ್ರು ಅಂದರೆ ಅವರಿಗೆ ಒಂದು ತುತ್ತು ಅನ್ನ ಇಕ್ಕೋದು. ಈ ಥರ ಒಳ್ಳೆ ಗುಣಗಳನ್ನ ನಾವು ಅಳವಡಿಸ್ಕೊಳ್ಬೇಕು, ಹಾಗೆ ಮಕ್ಳಿಗೂ ಕೂಡ ಹೇಳ್ಕೊಡ್ಬೇಕು. ಇವಾಗ ದೇವ್ರ ಫೋಟೋಸ್ ಎಲ್ಲ ಕ್ಲೀನ್ ಮಾಡಿ ಎಲ್ಲದಕ್ಕೂ ವಿಭೂತಿ, ಕುಂಕುಮ, ಗಂಧ ಎಲ್ಲ ಇಟ್ಟು ರೆಡಿ ಮಾಡಿದ್ದೀನಿ. ಇನ್ನೇನು ಬೆಳಗ್ಗೆ ಎದ್ಬಿಟ್ಟು ಹೂವು ಅದೆಲ್ಲ ಮುಡಿಸಿ ಪೂಜೆ ಮಾಡಬೇಕು. ಮತ್ತು ದೇವ್ರ ತೀರ್ಥದ ಬಾಟ್ಲೆಲ್ಲ ಇರುತ್ತಲ್ವ, ಅದನ್ನು ಕೂಡ ಕ್ಲೀನ್ ಮಾಡಿ ಇಟ್ಕೋತೀನಿ. ಅದನ್ನು ಚೆಲ್ಲಲ್ವ ಅಂತ ಕೇಳಿದರೆ, ಅಂದರೆ ಪ್ರತಿ ದಿನವೂ ಕೂಡ ಚೆಲ್ಲಲ್ಲ, ಯಾವಾಗಲಾದರೂ ಅಷ್ಟೇ ಚೆಲ್ಲೋದು, ಎಮರ್ಜೆನ್ಸಿಗೆ ಅಂತ ಹೇಳಿ. ಮತ್ತು ಏನಾದರೂ ತೊಂದರೆಗಳು ಆ ಥರ ಇರುತ್ತಲ್ವ, ಆ ಟೈಮಲ್ಲಿ ಅಷ್ಟೇ ಚೆಲ್ಲೋದು. ಅಲ್ಲಿವರೆಗೂ ಕೂಡ ಅದನ್ನು ಹಾಗೆ ಇಟ್ಕೊಂಡಿರ್ತೀವಿ. ಯಾವಾಗ ಹೇಗೆ ಯೂಸ್ ಆಗುತ್ತೋ ಯಾವುದು ಅನ್ನೋದು ಹೇಳೋಕ್ಕೆ ಬರಲ್ಲ, ಅದಕ್ಕೋಸ್ಕರ ಅದನ್ನು ಹಾಗೆ ಇಟ್ಕೋತೀವಿ. ಇವಾಗ ಅನ್ನಕ್ಕೆ ಇಡಬೇಕು. ಮತ್ತು ನಾನು ಒಂದು ಚೊಂಬು ಇಟ್ಕೊಂಡ್ಬಿಟ್ಟಿದ್ದೀನಿ. ಒಂದು ಲೋಟ ಅಕ್ಕಿ ನಾನು ಉಪಯೋಗಿಸ್ತಾ ಇದ್ದೀನಿ ಅಂದರೆ ಈ ಚೊಂಬಲ್ಲಿ ಒಂದು ಚೊಂಬು ನೀರು ಹಾಕ್ಬಿಟ್ರೆ ಅದು ಕರೆಕ್ಟಾಗಿ ಅಳತೆ ಸಿಗುತ್ತೆ ನನಗೆ. ಹಾಗಾಗಿ ಇದೊಂದು ಅಳತೆ ಚೊಂಬನ್ನ ಇಟ್ಕೊಂಡಿದ್ದೀನಿ. ಪ್ರತಿಯೊಬ್ಬರು ಹೆಣ್ಮಕ್ಳು ಕೂಡ ಹೀಗೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಒಂದು ಗ್ಲಾಸ್ ಹಾಕಿರ್ತೀವಿ ಅಂದರೆ ಅದೇ ಗ್ಲಾಸಲ್ಲಿ ಅಳತೆ ಮಾಡಿ ಅಳತೆ ಮಾಡಿ ನೀರು ಹಾಕೋದಕ್ಕಾಗಲ್ಲ, ಯಾವುದಾದ್ರು ಒಂದು ಅಳತೆ ಚೊಂಬು ಇಟ್ಕೊಂಡ್ಬಿಡ್ತೀವಿ. ಇವಾಗ ಟೀ ಮಾಡಿಕೊಟ್ಟೆ ಮನೆಯಲ್ಲಿ ಅಮ್ಮಂಗೆ, ಮತ್ತು ನಾನು ಸ್ವಲ್ಪ ಬೂಸ್ಟ್ ಮಾಡ್ಕೊಂಡಿದ್ದೆ. ಆ ಪಾತ್ರೆಗಳೆಲ್ಲ ಹಾಗೆ ಇದ್ದವು, ಅದನ್ನೆಲ್ಲ ಎತ್ತಿಕ್ಬಿಟ್ಟು ಮತ್ತು ಟೀ ಕುಡ್ದಂಥ ಗ್ಲಾಸ್ಗಳೆಲ್ಲ ಇದ್ದವು, ಅದೆಲ್ಲ ಕೂಡ ಒಂದ್ರಲ್ಲಿ ಹಾಕಿ ಇಟ್ಕೋಬೇಕು. ಮತ್ತು ಬೇಗನೆ ಇವತ್ತು ಊಟ ಮಾಡಿ ಮಲ್ಕೋಬೇಕು. ಮತ್ತು ಮನೆ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೋಬೇಕಂದ್ರೆ ಪಾತ್ರೆ ತೊಳೆಯೋದು, ಅಡುಗೆ ಊಟ ಮಾಡೋದು ಎಲ್ಲ ಮುಗಿಸ್ಕೊಂಡು ಬೇಗ ಮಲ್ಕೋಬೇಕು. ಯಾಕಂದರೆ ಬೆಳಿಗ್ಗೆ ಬೇಗ ಎದ್ದೇಳೋದಿದೆ, ಕೆಲಸನೂ ಕೂಡ ಹಾಗೆ ಇದೆ. ಅದಕ್ಕೋಸ್ಕರ.
ಹಾಗೆ ಮಕ್ಕಳಿಗೋಸ್ಕರ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಕೂಡ ಮಾಡಿಕ್ಕಿದ್ದೆ. ಏನಂದರೆ ಮನೆಯಲ್ಲೇ ಅಕ್ಕಿ ಹಿಟ್ಟಿತ್ತಲ್ಲ, ಅಕ್ಕಿ ಹಿಟ್ಟು ಮತ್ತು ಹುರ್ಗಡ್ಲೆನ ಪೌಡ್ರು ಮಾಡಿ ಈ ಥರ ಸ್ನ್ಯಾಕ್ಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದ್ದವು. ಚಕ್ಲಿ ಎಲ್ಲ ಮಿಕ್ಸ್, ಅಂದರೆ ಚಕ್ಲಿ, ಲಿಪ್ಪಟ್ಟು, ಅದಾದಮೇಲೆ ಈ ಥರ ಉದ್ದುದ್ದಕ್ಕೆ ಒಂಥರ ಕ್ರಿಸ್ಪಿಯಾಗಿ ತಿನ್ನೋ ಥರ ಇದನ್ನು ಕೂಡ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೋತೀನಿ ಯಾವ ಥರ ಮಾಡಿದ್ದೆ ಅಂತ. ಚಕ್ಲಿ ಹಾಕೋದಕ್ಕೆ ಬರಲ್ಲ ಅಂತ ಅಂದವರು ಅಥವಾ ಚಕ್ಲಿ ಒರಳಿಲ್ಲ ಮನೇಲಿ ಒತ್ತಕ್ಕೆ ಅಂತ ಅಂದವರು ಈ ಥರನೂ ಕೂಡ ಮಾಡಿ ಇಟ್ಕೋಬೋದು. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇಷ್ಟೊಂದು ಅಂದರೆ ಗೆರೆ ಕಾಣಿಸ್ತಾ ಇದೆಯಲ್ಲ, ಆದರೂ ತುಂಬ ಇತ್ತು. ಇವಾಗ ಫುಲ್ ಖಾಲಿಯಾಗಿದೆ, ಮತ್ತೆ ಮಾಡಬೇಕು. ಮಾಡೋ ಟೈಮಲ್ಲಿ ವ್ಲಾಗ್ನ ನಾನು ಶೇರ್ ಮಾಡ್ಕೋತೀನಿ, ಆ ರೆಸಿಪಿ ವಿಡಿಯೋನ. ಅಂದರೆ ನಾನು ದೊಡ್ಡ ರೆಸಿಪಿ ಮಾಡೋವಂಥ <laughs> ಶೆಫ್ ಅಂತ ಏನಲ್ಲ, ಅಡುಗೆ ಮಾಡೋಳಲ್ಲ, ಏನೋ ನನಗೆ ಗೊತ್ತಿರೋಷ್ಟು ಮಾಡ್ಕೋತೀನಿ ಅಷ್ಟೇ, ಮತ್ತೇನಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನೋಡ್ತಾ ಇದ್ದರೆ ತಿನ್ನಬೇಕಂತ ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿ ಗರಿ ಗರಿಯಾಗಿದೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.